ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ರಾಜ್ಯದ ಪೊಲೀಸ್ ಇಲಾಖೆ ಅಥವಾ ಪೊಲೀಸರು ಅಂದ್ರೆ ಅವರಿಗೆ ಆದಂತಹ ಒಂದು ಗೌರವ ಇದೆ, ಅವರೆಲ್ಲ ನಮ್ಮ ಹೆಮ್ಮೆ ಅಂತ ನಾವು ನೀವು ಎದೆ ತಟ್ಟಿ ಕೂಡ ಹೇಳ್ತೀವಿ. ಅಂಥದ್ರಲ್ಲಿ ನಮ್ಮ ಬೆಂಗಳೂರಿನ ಪೊಲೀಸರಿಗೆ ಅದೇನಾಗಿದೆಯೋ ಗೊತ್ತಿಲ್ಲ ಅಪ್ಪ, ಒಂದೇ ತಿಂಗಳಲ್ಲಿ ಸರಿಸುಮಾರು 16 ಜನ ಪೊಲೀಸರು ಸಸ್ಪೆಂಡ್ ಆಗಿದ್ದಾರಂತೆ. ಹಾಗಾದ್ರೆ ಪೊಲೀಸರು ನಿಜಕ್ಕೂ ದಂಧೆಗಿಳಿದು ಬಿಟ್ಟಿದ್ದಾರಾ? ಯಾಕೆ 16 ಜನ ಪೊಲೀಸರು ಒಂದೇ ತಿಂಗಳಲ್ಲಿ ಸಸ್ಪೆಂಡ್ ಆಗೋದಕ್ಕೆ ಕಾರಣ ಏನು? ಏನ್ ಮಾಡ್ತಿದೆ ಪೊಲೀಸ್ ಇಲಾಖೆ? ಇದೆಲ್ಲವೂ ಕೂಡ ಸಾಲು ಸಾಲು ಪ್ರಶ್ನೆಗಳನ್ನ ಜನರಲ್ಲಿ ಹುಟ್ಟು ಹಾಕಿದೆ. ಜನರನ್ನ ರಕ್ಷಣೆ ಮಾಡಬೇಕಾದಂತ ಆ ರಕ್ಷಕರೇ ಭಕ್ಷಕರಾಗಬಿಟ್ಟಿದ್ದಾರಾ ಬೆಂಗಳೂರಿನಲ್ಲಿ? ಇಂಥ ಪ್ರಶ್ನೆ ಇದೆ. ಯಾಕಂದ್ರೆ ಒಂದಷ್ಟು ನಿಯಮಗಳನ್ನ ಮುಂದೆ ಇಟ್ಕೊಂಡು ನಿಜಕ್ಕೂ ದಂಧೆಗಿಳಿದು ಬಿಟ್ಟಿದ್ದಾರಾ ನಮ್ಮ ಪೊಲೀಸರು ಅಂತ ಜನ ಮಾತಾಡ್ತಿದ್ದಾರೆ. ಹಾಗಾಗಿ ಕೆಲ ಪೊಲೀಸರ ವಿರುದ್ಧ ಕ್ರಮ ಆಗೋಯ್ತಾ? ಈ ಪ್ರಶ್ನೆ ಕೂಡ ಇದೆ. ಈ ಕುರಿತ ಮಾಹಿತಿಯನ್ನ ಈ ಎಪಿಸೋಡ್ ಅಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ಮಿಸ್ ಮಾಡದೆ ವಿಡಿಯೋ ನೋಡಿ. ನಿಮ್ಗೆಲ್ಲ ಗೊತ್ತು, ಸಿಲಿಕಾನ್ ಸಿಟಿ ಬೆಂಗಳೂರಿನ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾನೆ ಇದೆ. ಅದು ಮೂಲಭೂತ ಸೌಕರ್ಯಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೇಳ್ಕೊಳ್ಳೋದಕ್ಕೆ IT city, ಆದ್ರೆ ರಸ್ತೆಗಳು ಸರಿಯಾಗಿಲ್ವಲ್ಲ ಅಂತ ವಿದೇಶಿ ಪ್ರಜೆಗಳು ಮಾತಾಡ್ತಾರೆ. ಪಾದಚಾರಿ ಓಡಾಡುವಂತಹ ರಸ್ತೆಗಳು ಕೂಡ, ಫುಟ್ಪಾತ್ಗಳು ಕೂಡ ಸರಿಯಾಗಿಲ್ಲ ಅಪ್ಪ, ಅದು ಎಷ್ಟರ ಮಟ್ಟಿಗೆ ಸೇಫ್ ಅಂತ ಕೆಲವರು ಪ್ರಶ್ನೆ ಮಾಡೋ ಮಟ್ಟಿಗೆ. ಬೆಂಗಳೂರಿನ ರಸ್ತೆಗಳು ಚೆನ್ನಾಗಿರುವ ರಸ್ತೆಗಳನ್ನ ಕೂಡ ಅಗದು ಅಗದು ಹಾಗೆ ಬಿಡ್ತಿದ್ದಾರಲ್ಲ, ಆ ಗುಂಡಿ ಮುಚ್ಚೋ ಪ್ರಯತ್ನ ಯಾರಿಂದ ಆಗಬೇಕು? ಯಾಕೆ ನಿರ್ಲಕ್ಷ್ಯ ತೋರ್ತಿದ್ದಾರೆ? ಜನಸಾಮಾನ್ಯರ ಜೀವದ ಜೊತೆಗೆ ಚೆಲ್ಲಾಟ ಆಡ್ತಾ ಇದೀಯಾ ಆ ಸರ್ಕಾರ? ಅಥವಾ ಈಗ ಪಾಲಿಕೆ ಎಲ್ಲ ಬಿಡಿ, GBA greater Bengaluru ಪ್ರಾಧಿಕಾರ, ಅದಕ್ಕೆ ಸಂಬಂಧಪಟ್ಟಂತೆ ಜನ ಪ್ರಶ್ನೆ ಮಾಡೋ ಮಟ್ಟಿಗೆ ಬಂದಿದ್ದಾರೆ. ಇದೆಲ್ಲ ಅವಾಂತರಗಳ ಮಧ್ಯದಲ್ಲೇ ನಮ್ಮ ಪೊಲೀಸ್ ಇಲಾಖೆಗೆ ಅದರದ್ದೇ ಆದಂತ ಹಿರಿಮೆ ಇದೆ, ಅದರದ್ದೇ ಆದಂತ ಹೆಮ್ಮೆ ಇದೆ. ಈ ಹೊತ್ತಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಕೆಲ ಪೊಲೀಸರು ದಂಧೆಗಿಳಿದು ಜನರ ಹತ್ರ ವಸೂಲಿ ಮಾಡೋದಕ್ಕೆ ಇಳಿದು ಬಿಟ್ಟಿದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ. ಪ್ರಮುಖವಾಗಿ ಈ ಲಂಚ ಪ್ರಕರಣ, ಸುಳ್ಳು ಕೇಸ್ ದಾಖಲುಗೆ ಯತ್ನಿಸಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ತನಕ ಕಳೆದ ಎರಡೇ ವಾರ ಅಂತ ನೀವು ಗಮನಿಸಿದ್ರೆ 16 ಜನ ಪೊಲೀಸರು ಸಸ್ಪೆಂಡ್ ಆಗಿದ್ದಾರಂತೆ. ಅದೆಲ್ಲದಕ್ಕೂ ಕಾರಣ ಆಗ್ಲೇ ಹೇಳಿದ್ನಲ್ಲ, ಲಂಚ ಕೇಳಿರುವಂತಹ ಪ್ರಕರಣ ಇರಬಹುದು, ಸುಳ್ಳು ಕೇಸ್ ದಾಖಲು ಯತ್ನ ಮಾಡಿರುವಂತಹ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಎರಡೇ ವಾರದಲ್ಲಿ 16 ಜನ ಪೊಲೀಸರು ಸಸ್ಪೆಂಡ್ ಆಗ್ತಾರೆ ಅಂದ್ರೆ ಏನರ್ಥ? ಹಾಗಾದ್ರೆ ಈ ಘಟನೆಗೆ ಸಂಬಂಧಪಟ್ಟಂತೆ 2 ವಾರದಲ್ಲಿ ಸಸ್ಪೆಂಡ್ ಆಗಿರುವ ಆ 16 ಪೊಲೀಸರು ಯಾರು, ಅವ್ರು ಮಾಡಿರುವಂತಹ ಕೆಲಸ ಏನು, ಯಾವ ಕಾರಣಕ್ಕೆ ಅವ್ರು ಸಸ್ಪೆಂಡ್ ಆದ್ರು ಅನ್ನೋದನ್ನ ಈಗ ವಿವರಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಹಲಸೂರು ಗೇಟ್ ಠಾಣೆಯ ನಾಲ್ವರು ಪೊಲೀಸರು ಕೂಡ ಸಸ್ಪೆಂಡ್ ಆಗ್ತಾರೆ. ಎಸ್, ಹಲಸೂರು ಗೇಟ್ ಠಾಣೆಯ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ಮೊದಲು ಕರ್ತವ್ಯ ಲೋಪದ ಆರೋಪದಲ್ಲಿ ಸಸ್ಪೆಂಡ್ ಆದ್ರು. ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ರಾತ್ರಿ ಗಸ್ತು ವೇಳೆ ಪಬ್ಗಳಿಗೆ ಅಕ್ರಮ ಅನುಮತಿ ನೀಡಿದ್ದು ಕೂಡ ಪತ್ತೆಯಾಗಿತ್ತು. ಈ ಹಿನ್ನೆಲೆ ಇನ್ಸ್ಪೆಕ್ಟರ್ ಅವರನ್ನ ಸಸ್ಪೆಂಡ್ ಕೂಡ ಮಾಡಿಬಿಟ್ರು. ಅದಾದ ಬಳಿಕ ಅದೇ ಠಾಣೆಯ ಮೂವರ ವಿರುದ್ಧ ಸುಳ್ಳು ಪ್ರಕರಣ ದಾಖಲು ಮಾಡೋದಾಗಿ ಹೆದರಿಸಿ ಬೆದರಿಸಿ 10 ಲಕ್ಷ ರೂಪಾಯಿ ವಸೂಲಿ ಮಾಡಿದ್ರು ಅನ್ನೋ ಆರೋಪ ಕೇಳಿ ಬಂತು. ಅದರಂತೆ ಪರಿಶೀಲನೆ ಮಾಡಿದಾಗ ಒಬ್ಬ ASI, ಒಬ್ಬ ಹೆಡ್ ಕಾನ್ಸ್ಟೇಬಲ್ ಹಾಗೂ ಒಬ್ಬ ಕಾನ್ಸ್ಟೇಬಲ್ನನ್ನ ಕೂಡ ಸಸ್ಪೆಂಡ್ ಮಾಡಿ ಆದೇಶವನ್ನ ನೀಡಲಾಗಿದೆ. ಮುಂದುವರೆದು ಕೋರಮಂಗಲದ ಠಾಣೆ ಇನ್ಸ್ಪೆಕ್ಟರ್ ಕೂಡ ಅಮಾನತಾಗ್ತಾರೆ. ಪ್ರಮುಖವಾಗಿ ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಸಿಂಗ್ ಅಲ್ಲೂ ಕೂಡ ರಾತ್ರಿ ಗಸ್ತು ತಿರುಗ್ತಾ ಇದ್ದಂತಹ ಸಂದರ್ಭದಲ್ಲಿ ಕೋರಮಂಗಲ ಠಾಣಾ ವ್ಯಾಪ್ತಿಗೆ ಭೇಟಿ ಕೊಡ್ತಾರೆ. ಹಲವು ಪಬ್ಗಳು ನಿಯಮ ಬಾಹಿರವಾಗಿ ಧ್ವನಿವರ್ಧಕಗಳನ್ನ ಅಳವಡಿಸಿಕೊಂಡು ಎಂಜಾಯ್ ಮಾಡೋದಕ್ಕೆ ಅವಕಾಶ ಕೊಡ್ತಾ ಇದ್ರು ಅನ್ನುವಂಥ ವಿಚಾರಗಳು ಕೂಡ ಅವ್ರ ಗಮನಕ್ಕೆ ಬರುತ್ತೆ. ಹಾಗಾಗಿ ಇದರ ಸಂಪೂರ್ಣ ಮಾಹಿತಿನ ಪಡ್ಕೊಂಡು ವಿಚಾರಣೆ ಮಾಡಿದಾಗ ಇನ್ಸ್ಪೆಕ್ಟರ್ ಮಾಮೂಲಿ ಹಣವನ್ನ ಪಡೆದುಕೊಂಡು ಆ ರೀತಿ ಪಬ್ಗಳಿಗೆ ಅನಧಿಕೃತವಾಗಿ ಧ್ವನಿವರ್ಧಕಗಳನ್ನ ಬಳಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ಅನ್ನುವಂತಹ ವಿಚಾರ ಬೆಳಕಿಗೆ ಬರುತ್ತೆ. ಹಾಗಾಗಿ ಅಲ್ಲಿ ಇನ್ಸ್ಪೆಕ್ಟರ್ ಲೋಹಿ ರಾಮರೆಡ್ಡಿ ಅವರನ್ನ ಅಮಾನತು ಮಾಡಿ ಆದೇಶವನ್ನ ಕೂಡ ನೀಡಲಾಗಿದೆ. ಇನ್ನು ಮುಂದುವರೆದು ಗಮನಿಸಬೇಕಾಗಿರುವಂತಹ ವಿಚಾರ, ಡ್ರಗ್ಸ್ ಅನ್ನ ಬುಡ ಸಮೇತ ಮಟ್ಟ ಹಾಕ್ತೀವಿ ಅಂತ ಪೊಲೀಸ್ ಇಲಾಖೆ ಸತತವಾಗಿ ಪ್ರಯತ್ನ ಮಾಡ್ತಾ ಇದೆ. ಬಟ್ ಇದರಲ್ಲೇ ಇದೇ ಇಲಾಖೆಯಲ್ಲಿ ಇದ್ಕೊಂಡು ಡ್ರಗ್ ಪೆಡ್ಲರ್ಗಳಿಗೆ ಹೆಲ್ಪ್ ಮಾಡ್ತಾ ಇದ್ರು ಅನ್ನೋ ಕಾರಣಕ್ಕೆ ಮತ್ತೆ ಪೊಲೀಸರ ವಿರುದ್ಧ ಕ್ರಮ ಆಗಿದೆ. ಪ್ರಮುಖವಾಗಿ ಡ್ರಗ್ ಪೆಡ್ಲರ್ಗಳ ಜೊತೆ ಪಾರ್ಟಿ ಮಾಡಿದ್ದಕ್ಕೆ 11 ಜನ ಪೊಲೀಸರು ಇಲ್ಲಿ ತನಕ ಸಸ್ಪೆಂಡ್ ಆಗಿದ್ದಾರಂತೆ. ಈ ಘಟನೆಯಂತೂ ಇಡೀ ಪೊಲೀಸ್ ಇಲಾಖೆ ತಲೆ ತಗ್ಗಿಸುವಂತೆ ಮಾಡಿದೆ. ಕಾರಣ, ನಮ್ಮ ರಾಜ್ಯ, ನಮ್ಮ ದೇಶ ಈ ಡ್ರಗ್ಸ್ ಮುಕ್ತ ಆಗಬೇಕು ಅಂದಲ್ಲಿ ಮಾತ್ರ ನಾವು ಯುವ ಸಮೂಹವನ್ನ ಕಾಪಾಡೋದಕ್ಕೆ ಸಾಧ್ಯ. ಬುಡ ಸಮೇತ ಅದನ್ನ ಮಟ್ಟ ಹಾಕಬೇಕು. ಎಷ್ಟೋ ಮನೆಯ ಮಕ್ಕಳು ಈ ಡ್ರಗ್ಸ್ಗೆ ಎಡಿಕ್ಟ್ ಆಗಿ ತಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ವಿಚಾರಗಳು ಮುನ್ನೆಲೆಗೆ ಬರ್ತಾ ಇದ್ದಂಥ ಹೊತ್ತಲೇ ಇದನ್ನ ತಡೆಗಟ್ಟಬೇಕಾದಂತಹ ಪೊಲೀಸರೇ ಡ್ರಗ್ ಪೆಡ್ಲರ್ಗಳ ಜೊತೆಗೆ ಪಾರ್ಟಿ ಮಾಡ್ತಾರೆ ಅಂದ್ರೆ ಇದಕ್ಕಿಂತ ನಾಚಿಕೆಗೇಡಿನ ಸಂಗತಿ ಮತ್ತೊಂದು ಇದೆಯಾ ಅನ್ನೋದು ಪ್ರಶ್ನೆ. ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಾಮರಾಜಪೇಟೆ ಠಾಣೆಯ 7 ಜನ ಹಾಗೂ ಜೆಜೆನಗರ ಠಾಣೆಯ 4 ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿದೆ. ಇದಕ್ಕೆ ಕಾರಣ ಅಂದ್ರೆ ಬಂಧಿಸಬೇಕಾದ ಡ್ರಗ್ ಪೆಡ್ಲರ್ಗಳ ಜೊತೆ ಇಷ್ಟು ಜನ ಪೊಲೀಸರು ಸೇರ್ಕೊಂಡು ಪಾರ್ಟಿ ಮಾಡ್ತಾರೆ ಅಂತ ಅಂದ್ರೆ ಏನ್ ಹೇಳ್ಬೇಕು? ನೀವು ಖಾಕಿ ಧರಿಸಿ ಕೆಲಸ ಮಾಡೋದಕ್ಕೂ ಕೂಡ ನಾಲಾಯಕ್ ಅನ್ನೋ ಕಾರಣಕ್ಕೆ ಅವ್ರನ್ನೆಲ್ಲ ಕೂಡ ಸಸ್ಪೆಂಡ್ ಮಾಡಿದ್ದಾರೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ. ಅದ್ರ ಜೊತೆಗೆ ಈ ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಮಂಜಣ್ಣ ಅವರು ಕೂಡ ಸಸ್ಪೆಂಡ್ ಆಗಿದ್ದಾರಂತೆ ಡ್ರಗ್ ಪೆಡ್ಲರ್ಗಳ ಜೊತೆಗೆ ಪಾರ್ಟಿ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ 2 ವಾರ ಜಸ್ಟ್ ಆ ಲಿಸ್ಟ್ ಅನ್ನು ತರಿಸ್ಕೊಂಡಾಗ ಜಸ್ಟ್ ಎರಡೇ ವಾರದಲ್ಲೇ 16 ಜನ ಪೊಲೀಸರು ಈ ರೀತಿ ಏಕಾಏಕಿ ಸಸ್ಪೆಂಡ್ ಆಗ್ತಾರೆ ಅಂದ್ರೆ ಆರಂಭದಲ್ಲೇ ಹೇಳ್ದಂಗೆ ಜನರಿಗೆ ರಕ್ಷಣೆ ಕೊಡಬೇಕಾದವರು, ಯುವ ಸಮೂಹವನ್ನ ಈ ಮಾದಕ ದ್ರವ್ಯದಿಂದ ಕಾಪಾಡಬೇಕಾದಂತಹ ಪೊಲೀಸರೇ ಇಂಥ ದಂಧೆಗಳಿಗೆ ಇಳಿದು ಬಿಟ್ರೆ ಇನ್ಯಾರನ್ನ ಸ್ವಾಮಿ ನಾವು ನ್ಯಾಯ ಕೇಳೋದು, ಇನ್ನೆಲ್ಲಪ್ಪ ಹೋಗಿ ನಾವು ರಕ್ಷಣೆ ಕೇಳೋದು ಅಂತ ಜನಸಾಮಾನ್ಯರು ಪ್ರಶ್ನೆ ಮಾಡೋ ಮಟ್ಟಿಗೆ ಪೊಲೀಸ್ ಇಲಾಖೆಯಲ್ಲಿ ಇದ್ಕೊಂಡು ಖಾಕಿ ಧರಿಸಿ ಮೋಸ ಮಾಡಿದಂತ 16 ಪೊಲೀಸರನ್ನ ಈಗ ಸಸ್ಪೆಂಡ್ ಮಾಡಲಾಗಿದೆ. ಒಂದು ಪಬ್ಗಳಿಗೆ ಅನಧಿಕೃತವಾಗಿ ತಾವೇ ಏನೊಂದಷ್ಟು ನಿಯಮಗಳನ್ನ ಕೊಟ್ಬಿಟ್ಟು ಎಂಜಾಯ್ ಮಾಡೋದಕ್ಕೆ ಅವಕಾಶ ಕೊಟ್ಟಿರೋದು, ನಿಯಮ ಮೀರಿ ವರ್ತನೆ ಮಾಡಿದ ಕೆಲ ಪಬ್ಗಳು, ಅದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಪೊಲೀಸರು ಸಸ್ಪೆಂಡ್ ಆಗಿದ್ದಾರೆ. ಅಥವಾ ಇನ್ಯಾವುದೋ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಇಂಥ ಸೆಕ್ಷನ್ಗಳನ್ನ ಹಾಕ್ಬಿಟ್ಟು ಕೇಸ್ ಹಾಕ್ತೀವಿ, ನಿಮ್ಮನ್ನ ಒಳಗಟ್ಬಿಡ್ತೀವಿ, ಜೈಲಿಗೆ ಹಾಕಿಸ್ಬಿಡ್ತೀವಿ ಅಂತೆಲ್ಲ ಹೆದರಿಸಿ ಬೆದರಿಸಿ 10 ಲಕ್ಷ ರೂಪಾಯಿ ಕಿತ್ತಿದ್ರು ಅನ್ನೋ ಕಾರಣಕ್ಕೆ ಆ ಪೊಲೀಸರು ಕೂಡ ಸಸ್ಪೆಂಡ್ ಆದ್ರು. ಡ್ರಗ್ ಪೆಡ್ಲರ್ಗಳ ಜೊತೆಗೆ ಸತತವಾಗಿ ಪಾರ್ಟಿ ಮಾಡಿದ್ರು ಅನ್ನೋ ಕಾರಣಕ್ಕೆ 11 ಜನ ಪೊಲೀಸರು ಎಟ್ ಅ ಟೈಮ್ ಸಸ್ಪೆಂಡ್ ಆಗಿದ್ದಾರೆ. ಹೀಗೆ 16 ಜನ ಪೊಲೀಸರ ಕಥೆ ಸಸ್ಪೆಂಡ್ ಆಗಿರೋದು ನಿಮ್ ಗಮನಿಸಿದ್ರೆ. ಇಷ್ಟೆಲ್ಲ ಆದ ಬಳಿಕ ಪೊಲೀಸ್ ಇಲಾಖೆಗೆ ಇರಬೇಕಾದಂತಹ ಮರ್ಯಾದೆ ಗೌರವ ಕಡಿಮೆ ಆಯ್ತಾ? ಖಂಡಿತ ಇಲ್ಲ. ಯಾರೋ ಒಬ್ರು ಮಾಡಿದ್ದಕ್ಕೆ ಇಡೀ ಇಲಾಖೆ ಬಗ್ಗೆ ನಾವು ಮಾತನಾಡೋದಕ್ಕಾಗಲ್ಲ. ಯಾಕಂದ್ರೆ ಈಗಲೂ ಕೂಡ ನಮ್ಮ ನಿಮ್ಮ ಮಧ್ಯೆ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಕೆಲಸ ಮಾಡ್ತಿದ್ದಾರೆ. ಅವ್ರಿಗೊಂದು ದೊಡ್ಡ ಸಲ್ಯೂಟ್ ಅಂತ ಹೇಳ್ತಾ, ಈ ಮಾಹಿತಿ ಇಷ್ಟವಾಗಿದ್ರೆ ನ್ಯೂಸ್ ಬಿಟ್ ಲೈವ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.